ಇಲ್ಲಿ ಕಲ್ತಿರೋ ಪ್ರತಿ ಪಾಠನ ನನ್ನ ಲೈಫಲ್ಲಿ ನಾನು ಅಪ್ಲೈ ಮಾಡ್ತೀನಿ. Thank you so much.
ಏನೋ ಒಂದು ನಡೀತಾ ಇತ್ತು ಈ ಸೀಸನ್ ಅಲ್ಲಿ, ಏನಂದ್ರೆ ಒಂದು ವುಮನ್ ಗೆಲ್ಬೋದು, ಗೆಲ್ಬೋದು, ಗೆಲ್ಬೋದು ಅಂತ. I think ತುಂಬಾ ಹೋಪ್ ಬಂದಿತ್ತು ಅದರಲ್ಲಿ ತಮ್ಮ ಪ್ರೋಗ್ರೆಸ್ ಇಂದ and the way you are progressing, ನೀವು ಆಡ್ತಾ ಇರೋ ರೀತಿ, ನೀವಿದ್ದಂತ ಒಂದು ರೆಬೆಲಿಯಸ್ ರೀತಿ. ಅಂಡ್ ಇಲ್ಲಿವರೆಗೆ ಬರೋದು ಕೂಡ ತಮಾಷೆ ಅಲ್ಲ, between so many actually fantabulous contestants. ಅಲ್ಲಿ ಕೂತಿರೋದ್ರಲ್ಲಿ ಇತ್ತೀಚೆಗೆ ಬಂದಿರೋ ದಿನಗಳಲ್ಲಿ ಯಾರು ಕಾಮನ್ ನಾರ್ಮಲ್ ಅಂತ ಏನು ಹೇಳೋಕ್ಕಾಗೋದಿಲ್ಲ. ಅದ್ಭುತವಾಗಿ ಆಡ್ತಾ ಇದ್ದವರು ಅದರಿಂದ ಮೇಲೆ ಬಂದು ಟಾಪ್ ತ್ರೀ ಬಂದ್ರಿ. ಯೆಟ್ I think ಇಷ್ಟು ಇಷ್ಟೇ ಇಷ್ಟಲ್ಲಿ ಮಿಸ್ ಆಯ್ತು ಸಂಗೀತ ಅವರೇ.
It's okay sir, life goes on, it's a game.
But you played very well.
Thank you sir.
Actually ಒಂದು ಇವತ್ತಿಗೆ ಈ ಪರ್ಟಿಕ್ಯುಲರ್ ಸೀಸನ್, ಸೀಸನ್ ಟೆನ್, ಒಬ್ರು ಲೇಡಿ ಗೆಲ್ಬೇಕು ಅಂತ ಆಸೆ ಪಟ್ಟಂತ ತುಂಬಾ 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 ಜನ ವೀಕ್ಷಕರಿದ್ದೀರಿ. ಅಂಡ್ ಇವ್ರು ಇಲ್ಲಿಗೆ ರೀಚ್ ಆದ್ಮೇಲೆ ತುಂಬಾ ಹೋಪ್ಸ್ ಇಟ್ಕೊಂಡಿದ್ರಿ ತಾವು. ಅಂಡ್ I am sure ಎಲ್ಲರಿಗೂ ತುಂಬಾ ಹಾರ್ಟ್ ಬ್ರೇಕ್ ಆಗಿರುತ್ತೆ, ಆಗುತ್ತೆ ಈಗ. ಸೊ ಈ ಆಕ್ಚುಲಿ ವೋಟ್ ಹಾಕಿರೋದು ನೀವುಗಳೇ, ಬಟ್ ಇಲ್ಲಿಂದ I I feel pretty sorry for all those ladies ಯಾರು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತಿದ್ರಿ. I feel very sorry and
Thank you ನನ್ನ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಕ್ಕೆ ಆ್ಯಂಡ್ ನನ್ನ ನಂಬಿದ್ದಕ್ಕೆ. ನಾನು ಮಧ್ಯದಲ್ಲಿ ಸುಮಾರು ಸಲ ಬಿಟ್ಟು ಹೋಗ್ಬೇಕು ಅಂತ ಇದ್ದೆ ಗೇಮ್ನ. ಅವಾಗ ನನಗೆ ನೆನಪಾಗಿರೋದೇ ನೀವುಗಳು. ನಿಮ್ಗಳಿಗೋಸ್ಕರ ನಾನು ಮುಂದೆ ಆಡ್ತಾನೆ ಹೋದೆ, ಇನ್ನೂ ಸ್ಟ್ರಾಂಗ್ ಆದೆ. ಇನ್ ಮುಂದೆ ಕೂಡ ಲೈಫಲ್ಲೇ ಅದೇ ನೆನ್ಪಿಟ್ಕೊಂಡು ಇನ್ನೂ ಸ್ಟ್ರಾಂಗ್ ಆಗಿರ್ತೀನಿ. ನೀವು ನನ್ನ ನಂಬೋದಕ್ಕೆ thank you so much.
All the very best Sangeetha ಅವರೇ.
Thank you sir.
ಅವರು ಗೆದ್ದಿಲ್ಲ ಅಂತ ತಾವೇನು ಹೇಳ್ತೀರಿ, ಒಂದು ಲೈನ್ ಆಡ್ ಮಾಡ್ತೀನಿ ಸರ್. ಲಾಸ್ಟ್ ಅಲ್ಲಿ ನಾನು ವಿನಯ್ ಅವರಿಗೆ, ಸಂಗೀತ ಅವ್ರಿಗೆ ಒಂದು ಚಪ್ಪಾಳೆ ಕೊಟ್ಟೆ ಸರ್. ಆ ಚಪ್ಪಾಳೆ ಕೊಡೋ ಹಿಂದೆ ಒಂದು ಸಾವಿರ ಅರ್ಥ ಇದೆ ಸರ್. Because ನನ್ನ ಪರ್ಸನಲಿ I think ವಿನಯ್ ಹಾಗೂ ಸಂಗೀತ ಅವ್ರನ್ನ ಎತ್ಬಿಟ್ಟು ಈ ಸೀಸನ್ ಇಂದ ಹೊರಗಡೆ ಇಟ್ರೆ ಬಹುಶಃ ಬೇರೆ ಕಂಟೆಸ್ಟೆಂಟ್ಸ್ ಗಳಿಂದ ಅಷ್ಟು ವಿಚಾರ ಹೊರಗೆ ಬರ್ತಾ ಇತ್ತೋ ನನಗೆ ಗೊತ್ತಿಲ್ಲ. Because ಒಬ್ಬೊಬ್ಬರಲ್ಲೂ ಒಂದೊಂದು ವಿಷಯ ಇದೆ. ಬಟ್ ಇವರಿಬ್ರು ಮಾಡಿರೋ ಕಾಂಟ್ರಿಬ್ಯೂಷನ್ ಈ ಪರ್ಟಿಕ್ಯುಲರ್ ಸೀಸನ್ ಅಲ್ಲಿ ಪ್ರತಿಯೊಬ್ಬರಿಂದನೂ ಎಲ್ಲಾ ವಿಚಾರ ಹೊರಗೆ ಬರಂಗೆ ಆಡಿದ್ರು. ಸೊ ಆ ಕೊನೆ ಚಪ್ಪಾಳೆ ಇವರಿಗೆ ಇವರಿಗೆ ನಾನು ಕೊಡ್ಬೇಕಾದ್ರೆ ಅದಕ್ಕೆ ಬಹಳ ಅರ್ಥ ಇತ್ತು. And very very well played sir. We are proud sir.